ನಮಸ್ಕಾರ ಸ್ನೇಹಿತರೆ, welcome back to my YouTube channel Kavitha lifestyle. ಸ್ನೇಹಿತರೆ, ನಾನು ತುಂಬ ದಿನ ಆಗೋಯ್ತು ವೀಡಿಯೋ ಹಾಕ್ತೆ, ಆಲ್ಮೋಸ್ಟ್ ಒಂದು ತಿಂಗಳ ಹತ್ತತ್ರ ಆಗೋಗಿದೆ ನಾನು ವೀಡಿಯೋ ಹಾಕ್ತೆ. ಇವತ್ತು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನನ್ನ ಹೊಸ ವೀಡಿಯೋಗೆ welcome back. ನೀವು ನನಗೆ ಹೇಳ್ಬೇಕೇನೋ ಬ್ಯಾಕ್ ಅಂತ, ಯಾಕೆಂದರೆ ತುಂಬ ದಿನ ಆಗೋಯ್ತಲ್ಲ ನಾನೇ ವೀಡಿಯೋ ಹಾಕಿ. ಹಾಗಾಗಿ ಯಾಕೆ ವೀಡಿಯೋ ಹಾಕಿರಲಿಲ್ಲ ಅಂದರೆ ಆಲ್ಮೋಸ್ಟ್ ಒಂದು ತಿಂಗಳ ಹತ್ತತ್ರ ಆಯಿತು. ಇಲ್ಲಿ ನಾವಿರೋ ಈ ಜಾಗದಲ್ಲಿ ತುಂಬಾ ಮಳೆ, ನೀವು ಟಿ ವಿಲೆಲ್ಲ ನೋಡ್ತಿರ್ತೀರ. ಈ ಕೊಪ್ಪ, ಶೃಂಗೇರಿ ಈ ಭಾಗದಲ್ಲೆಲ್ಲ ತುಂಬ ಮಳೆ. ಸ್ಕೂಲಿಗೆಲ್ಲ ಸುಮಾರು ಒಂದು ಮೂರ್ನಾಲ್ಕು ದಿನಗಟ್ಟಲೆ ಕಂಟಿನ್ಯೂ ರಜಾ ಕೊಡ್ತಿದ್ರು. ಹೀಗೆಲ್ಲ ಮಳೆ ಇರ್ತಿತ್ತು ಇಲ್ಲಿ. ಎಷ್ಟು ಮಳೆ ಅಂದರೆ ನಾವು ಒಳಗೆ ಇರಬೇಕು, ಹೊರಗೆ ಏನಕ್ಕೂ ಬರ್ತಿರಲಿಲ್ಲ. ಆಮೇಲೆ ಶಬ್ದ, ತುಂಬ ಶಬ್ದ, ಒಂಥರ ಕತ್ತಲು, ನೆಟ್ವರ್ಕ್ ಎಲ್ಲ ಪ್ರಾಬ್ಲಮ್ಮು. ಈ ಕಾರಣದಿಂದ ಒಳಗೆ ಇದ್ದಿದ್ದು ಏನು ವೀಡಿಯೋ ಮಾಡೋದು ಅಂತ ಆಗ್ತಿತ್ತು. ವೀಡಿಯೋನ ಜಾಸ್ತಿ ಯಾವುದೇ ವೀಡಿಯೋನ ಮಾಡಿಲ್ಲ ನಾನು. ನನಗೆ ಸ್ಟಾಕ್ ವೀಡಿಯೋ ಹಾಕೋಕ್ಕೆ, ಹಳೆಯ ವೀಡಿಯೋ ಹಾಕೋಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಈಗ ಏನೈತೆ ಪ್ರೆಸೆಂಟ್ ಒಂದು ದಿನ ಹೆಚ್ಚು ಕಮ್ಮಿ ವೀಡಿಯೋ ಹಾಕ್ತೀನಿ ಅಷ್ಟೇ. ತುಂಬ ಹಳೆ ವೀಡಿಯೋ ಹಾಕೋಕ್ಕೆ ನನಗೆ ತುಂಬ ಇಷ್ಟ ಆಗಲ್ಲ. ಹಾಗಾಗಿ ನಾನು ಯಾವುದೇ ವೀಡಿಯೋನ ಮಾಡಿ ಇಟ್ಟಿರಲಿಲ್ಲ. ಇವಾಗ ನಿನ್ನೆ ಮೊನ್ನೆಯಿಂದ ಒಂದು ಸ್ವಲ್ಪ ಈ ಭಾಗದಲ್ಲಿ ಮಳೆ ಕಮ್ಮಿ ಆಗಿದೆ. ಇವತ್ತಿದ್ದ ಇದ್ದಾಗಿಂದ ಬಂದೇ ಇಲ್ಲ ಮಳೆ. ಆದರೂ ಈ ಥರ ಐತೆ ವಾತಾವರಣ. ಬಾರಪ್ಪಜ್ಜಿ, ಹಂಗೆ ಮಳೆ ಬಂದಿಲ್ಲ. ಹಾಗಾಗಿ ವಿಡಿಯೋ ಶುರು ಮಾಡೋಣ, ತುಂಬ ದಿನ ಆಗೋಯ್ತಲ್ಲ ವಿಡಿಯೋ ಹಾಕಿ, ಏನು ತಿಳ್ಕೊಂತಾರೆ, ವಿಡಿಯೋ ಮಾಡೋದು ನಿಲ್ಲಿಸ್ಬಿಟ್ಲ ಕವಿತಾ ಅಂತ ತಿಳ್ಕೊಬೋದೇನೋ ಅನ್ನೋ ಕಾರಣಕ್ಕೆ ವಿಡಿಯೋನ ಶುರು ಮಾಡಿದೆ. ನನ್ನ ಹತ್ತಿರದವರಿಗೆ ಗೊತ್ತು ನಾನು ಯಾಕೆ ವಿಡಿಯೋ ಮಾಡ್ತಾ ಇರಲಿಲ್ಲ ಅಂತ. ಇನ್ನು ಕೆಲವೊಬ್ಬರು ಹೊಸ ಹೊಸೊಬ್ಬರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಐನೂರು ಸಬ್ಸ್ಕ್ರೈಬರ್ ಕ್ರಾಸ್ ಆಗಿದೆ ನನ್ನ ಚಾನಲ್ಲು, ತುಂಬ ಖುಷಿ ಆಗ್ತೈತೆ. ಒಂದು ಝೀರೋಯಿಂದ ಶುರು ಮಾಡಿ ಈಗ ಐನೂರು ಜನ ಸಬ್ಸ್ಕ್ರೈಬರ್ ಅಂದರೆ ಸುಮ್ಮನೆ ಅಲ್ಲ, ನಮಗೆ ತುಂಬ ಜನಕ್ಕೆ ಲಕ್ಷಗಟ್ಟಲೆ ಆಗಿರ್ಬೋದು.
ಅಮ್ಮ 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 ಇದು ಇದು ತೋಳು.
ನನಗೆ ಒಂದೊಬ್ಬೊಬ್ರು ಇಂಪಾರ್ಟೆಂಟು. ಏನು ಪಾಪದು? ಹಾಗಾಗಿ ಹ್ಞೂ ಐನೂರು ಜನ ಆಗಿರೋದು ತುಂಬ ಖುಷಿಯಾಗಿದೆ. ಅದು ಐನೂರು ಜನ ಆದಾಗೂ ವೀಡಿಯೋ ಮಾಡ್ಕೋಬೇಕು ಅಂದೆ, ಮಾಡಲಿಲ್ಲ.
ಅಮ್ಮ, ಇದು ಹತ್ತದ ಹತ್ತದಮ್ಮ ಹತ್ತದ.
ನೋಡಿರಿ, ಈಗ ಇವನಿಗೆ ಎಲ್ಲ ಮಾತು ಬರ್ತಾ ಇದ್ದಾವೆ. ಹಾಯ್ ಮಾಡು, ಹಾಯ್ ಹೇಳು, ಹಾಯ್ ಅನ್ನು.
I I
ಈ ಕಡೆ ತಿರುಗಿ ಹೇಳ್ಬೇಕು. ಈಗ ಮಾತೆಲ್ಲ ಪೂರ್ತಿ ಬರ್ತದೆ, ಸಿಕ್ಕಾಪಟ್ಟೆ ಮಾತಾಡ್ತಾನೆ.
I
ಏನೇ ಏನೇನೆಲ್ಲ ಹೇಳ್ತಾನೆ ಗೊತ್ತಾ? ಈಗ ನೋಡಿ, ಇದೇನೋ ಪೈಪ್ ಸಿಕ್ತು, ಅದನ್ನ ಒರೆಸ್ಕೊಡು ಅಮ್ಮ ಅಂತ ಕೇಳ್ತದಾನೆ. ಹೋಗ್ಬೇಡ ಬೀಳ್ತೀಯ ಕೇಳ್ತಾನೆ. ಇವನ್ನ ಹಿಡ್ಕೊಂಡು ಆ ಮಳೆಯಲ್ಲಿ ನನಗೆ ವೀಡಿಯೋ ಮಾಡೋಕ್ಕಂತೂ ಆಗಲಿಲ್ಲ. ಪೂರ್ತಿ ಮನೆ ಜೊ ಮನೆ ಜೊತೆಗೇನೆ ಟೈಮ್ ಕಳೆದಿದ್ದಾಯಿತು ಒಂದು ತಿಂಗಳಿಡೀ. ನಮ್ಮನೆಯವರಿಗೂ ಬಾಡಿಗೆ ಕಮ್ಮಿ ಇತ್ತು, ಮಳೆ ತಾ ಜಾಸ್ತಿ ಇದ್ದಿದ್ದರಿಂದ ಹೊರಗೆ ಹೋಗ್ತಿರ್ಲಿಲ್ಲಲ್ಲ, ಬಾಡಿಗೆನೂ ಕಮ್ಮಿ ಇತ್ತು, ಮನೇಲೇ ಇದ್ವಿ. ನೆಂಟರು ಬಂದಿದ್ದರು, ಸುಮಾರೆಲ್ಲ ಈ ತಿಂಗಳಲ್ಲಿ ಸುಮಾರು ನಡೀತು. ಏನು ಹೇಳಲಿ ಏನು ಬಿಡಲಿ, ಸುಮಾರು ಏನೇನೋ ಒಳ್ಳೆ ಕಾರ್ಯಗಳಾದವು.
ಏನೇನೋ ನಡೀತು ಬಿಡಿ ಸ್ನೇಹಿತರೆ, ಸಾಧ್ಯವಾದರೆ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಇನ್ನು ಊರಿಗೆ ಕೂಡ ಹೋಗಿದ್ವಿ ನಾವು. ಊರಲ್ಲಿ ಒಂದು ಸ್ವಲ್ಪ ಜಮೀನಿನ ಕೆಲಸನೂ ಮಾಡಿ ಬಂದ್ವಿ, ಅಲ್ಲೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಹೋದಾಗ ಮಾಡ್ತೀನಿ. ಸದ್ಯಕ್ಕೀಗ ಕೊಪ್ಪದಲ್ಲಿ ಇದ್ದೀವಿ ಇವತ್ತು. ಇವತ್ತು ಶುಕ್ರವಾರ. ಇವತ್ತಿನ ವಿಡಿಯೋನ ಸ್ವಲ್ಪ ಯಾಕೆ ವಿಡಿಯೋ ಮಾಡಿರಲಿಲ್ಲ ಅಂತ ಕ್ಲಾರಿಟಿ ಕೊಟ್ಟು ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಂತ ಈ ಥರ ಮಾತಾಡ್ತಾ ಶುರು ಮಾಡಿದ್ದಾಯಿತು. ನಾನು ಬಂದು ಇಲ್ಲಿ ಮಾ ವಿಡಿಯೋ ಶುರು ಮಾಡಿದೆ. ನನ್ನ ಮಗ ನೋಡಿ ಆಟ ಆಡೋಕ್ಕೆ ಶುರು ಮಾಡ್ದೆ. ಅವ್ನು ಇಲ್ಲಿಗೆ ಬಿಟ್ಟಿರಲೇ ಇಲ್ಲ, ಎಷ್ಟು ದಿನಗಳಾಗೋತು ಅವನಿಗೀಗ. ನಾನು ಇಲ್ಲಿ ಬಂದು ನಿಂತಿದ್ದು ಒಂಥರ ಏನೋ ಸಿಕ್ಕಂಗೆ ಆಗ್ಬಿಡ್ತು ಫುಲ್ಲು ಆಟ ಆಟ.
ಅಮ್ಮ ಅಮ್ಮ
ಇಲ್ಲಿ ಜಾರು ಬಿದ್ದರೆ ಕಷ್ಟ ಅಂತ ಹೇಳಿ ಇಲ್ಲಿ ಎಷ್ಟು ಜಾರ್ತಿತ್ತು ಗೊತ್ತಾ ಕಲ್ಲೆಲ್ಲ. ಇವತ್ತೊಂದು ಸ್ವಲ್ಪ ಒಣಗೈತೆ. ನಾನು ಇಷ್ಟು ಬಂದು ನಿಲ್ಲ ಇದು ಕರುವ ಇಲ್ಲಿ ಬರೋಂಗೆ ಇರಲಿಲ್ಲ, ಅಷ್ಟು ಜಾರ್ ಪಾಪು ಜಾರ್ತಿತ್ತು.
ಅಮ್ಮ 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 ಅಮ್ಮ
ಇನ್ನು ತಿಂಡಿ ನಮ್ಮಿಬ್ಬರು ತಿಂಡಿ ಆಗಬೇಕು. ನಮ್ಮ ಮನೇಲಿ ತಿಂಡಿ ಆಗಿದೆ ದೋಸೆ. ಇನ್ನು ನಾವಿಬ್ಬರು ಕೂಡ ತಿಂಡಿ ತಿನ್ನಬೇಕು.
ಅಮ್ಮ
ಇನ್ನು ಸ್ನಾನ ಪೂಜೆ ಎಲ್ಲ ಆಗಬೇಕು.
ಅಮ್ಮ
ಇವತ್ತು ಸ್ವಲ್ಪ ಲೇಟ್ ಆಯಿತು. ಓ ಲೇಟೇ ಆಯಿತು. ನೋಡೋಣ ಬನ್ನಿ ಇವತ್ತಿನ ವಿಡಿಯೋ ಹೇಗಿರ್ತತಿ ಅಂತ. ಮತ್ತೆ ತುಂಬ ದಿನ ಆದಮೇಲೆ ವಿಡಿಯೋದು ಶುರು ಮಾಡ್ಕೊಂಡಿದ್ದೀನಿ, ಹೇಗೋಗುತ್ತೆ ಏನು ನೋಡೋಣ.
ಅಮ್ಮ ಅಮ್ಮ ನೀರಿಲ್ಲ.
ನೀರಿಲ್ಲ ಪಾಪು, ಹ್ಞೂ ನೀರು ಬರ್ತಿಲ್ಲ.
ಹ್ಮ್ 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 ಹ್ಮ್
ಪೈಪ್ ಹಾಕಲಿಕ್ಕೆ ಕೇಳ್ತಿದ್ದಾನೆ ಪಾಪು. ಏನು ತಿಂಡಿ ಇವತ್ತು ನಮ್ಮ ಮನೆಗೆ ಹೇಳು. ಸರಿ ಬರ್ತಾಯಿಲ್ಲ, ಇಲ್ಲಿ ಹೇಳು, ಈ ಕಡೆ ಈ ಕಡೆ ತಿರುಗಿ, ಇಲ್ಲಿ ತಿರುಗು ಕಂದ, ಇಲ್ಲಿ ಹೇಳು ಮಗನೇ. ಏನು ತಿಂಡಿ? ಹಾಯ್ ಮಾಡ್ತದೀಯ ಹೇಳು. ದೋಸೆ ಹೇಳು.
ತಿಂದಾತು.
ತಿಂದಾಯ್ತು? ಯಾವತ್ತು ತಿಂದೆ ನೋಡ್ರಿ. ಹಿಂಗೆ ಬಸ್ ಒಳ್ಳೇದು ನಡಿ ಪಾಪ, ಒಳಗೆ ಹೋಗೋಣ.
ಅಮ್ಮ ಅಮ್ಮ ಅಮ್ಮ.
ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಓ ನಡಿ ಸ್ನೇಹಿತರೆ. ಅಷ್ಟೆಲ್ಲ ಆದಮೇಲೆ ತಿಂಡಿ ಮಾಡೋಣ ಅಂತ ಹೇಳಿ ಬಂದೆ. ನಾನು ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿ ಶುರು ಮಾಡಿದೆ. ಆದರೆ ನನ್ನ ಮಗ ನಡುವೆ ನಡುವೆ ಬಂದ, ಬಟ್ ಸುಮಾರು ಡಿಸ್ಟರ್ಬೆನ್ಸ್ ಇತ್ತು. ಹಾಗಾಗಿ ಆ ವಾಯ್ಸ್ನ ತೆಗೆದು ನಾನು ಮತ್ತು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಇವಾಗ ನಾನು ದೋಸೆ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ನನ್ನ ಟ್ರೈಪಾಡ್ ಒಂದು ನನ್ನ ಮಗ ಹಿಡ್ದು ಎಳೆದು ಅದು ಒಂದು ಕಾಲು ಬೇರೆ ಹಿಂಗೆ ಹೋಗ್ಬಿಟ್ಟಿದೆ, ಹಿಂಗೆ ಹೋಗೋದು ಜಾರಿ, ಹಂಗೆ ಫೋನ್ ಸರಿಗೆ ನಿಲ್ತಿಲ್ಲ, ಮೇಲ್ಗಡೆಗೆ ತೋರಿಸ್ತಾ ಐತೆ. ಸಾರಿ, ಏನು ಅನ್ಕೊಂಬೇಡ್ರಿ, ನಾನು ಅಬ್ಸರ್ವ್ ಮಾಡಲಿಲ್ಲ. ಆಮೇಲೆ ಅಬ್ಸರ್ವ್ ಮಾಡಿ ನಾನು ಸ್ವಲ್ಪ ಕ್ಯಾಮ್ರಾ ಕೆಳ ಮಾಡಿದೆ. ನಾನು ಇವತ್ತು ದೋಸೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಮಾಮೂಲಿ ಅಕ್ಕಿ ನೆನೆಸಿ ದೋಸೆ ಮಾಡ್ತೀವಿ, ಅಥವಾ ಗೋಧಿ ಹಿಟ್ಟು ಕಲಸಿ ದೋಸೆ ಮಾಡ್ತೀವಿ, ರವೆ ದೋಸೆ ಮಾಡ್ತೀವಿ. ನಾನು ಸ್ವಲ್ಪ ಹೆಲ್ದಿ ವರ್ಷನ್ ಇಲ್ಲಿ ಇರಲಿ ಅಂತ ಹೇಳಿ ಜೋಳದ ರೊಟ್ಟಿ ಮಾಡ್ತೀವಿ. ರೊಟ್ಟಿ ಮಾಡೋದ್ರ ಬದಲಿಗೆ ದೋಸೆ ಮಾಡ್ತಾಯಿದ್ದೀನಿ, ಜೋಳದ ಹಿಟ್ಟಿನ ದೋಸೆ. ಜೋಳದ ಹಿಟ್ಟು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರಬೇಕು, ಅದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಅಂದರೆ ಸ್ವಲ್ಪ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಸ್ಬಿಟ್ಟು ಏನು ಗೋಧಿ ದೋಸೆ ಮಾಡ್ತೀವಲ್ಲ ಅದೇ ಥರನೇ ಮಾಡೋದು. ತುಂಬ ಚೆನ್ನಾಗಿ ಬಂದಿತ್ತು ದೋಸೆ, ಟೇಸ್ಟ್ ಕೂಡ ಚೆನ್ನಾಗಿರ್ತತೆ. ಏನು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಇದ್ರದ್ದು ಕೂಡ.
ಬೇರೆ ಥರ ಅನಿಸಲ್ಲ. ಇನ್ನು ನನ್ನ ಮಗ ನಾನು ದೋಸೆ ಹಾಕ್ತೀನಿ, ಅಲ್ಲಿ ಕೂರ್ಸಮ್ಮ ಇಲ್ಲಿ ಕೂರ್ಸಮ್ಮ ಅನ್ನೋಕೆ ಶುರು ಮಾಡ್ದ ನೋಡಿ. ಅಲ್ಲಿ ಅದು ಬಿಸಿ ಸುಡ್ತತೆ ಅಂತ ಹೇಳಿದ್ಗೆ ನನಗೆ ಹೊಡಿಲಿಕ್ಕೆ ಶುರು ಮಾಡ್ದ. ಆಮೇಲೆ ನಾನು ಅವನ್ನ ಸುಮ್ಮ ಬಿಟ್ಟು ಬಂದೆ, ಅದಕ್ಕೆ ಅವನಿಗೆ ಸಿಟ್ಟು ಬಂತು. ಇಷ್ಟೆಲ್ಲ ತರಲೆ ಮಾಡ್ತಾನೆ. ನಾನು ಇವಾಗ ನೋಡಿ ಕ್ಯಾಮ್ರಾನ ಕೆಳಗೆ ಮಾಡಿದೆ. ಇಲ್ಲಿ ನೋಡ್ಬೋದು ದೋಸೆ ತುಂಬ ಚೆನ್ನಾಗೇ ಬರ್ತಾಯಿದ್ದಾವೆ ಸ್ನೇಹಿತರೆ. ನಾನು ಅವನಿಗೊಂದು ದೋಸೆ ಮಾಡಿ ಅವನಿಗೊಂದು ಸಣ್ಣ ಪ್ಲೇಟಲ್ಲಿ ಅವನಿಗಷ್ಟೇ ಸಪ್ರೇಟಾಗಿ ಅದನ್ನ ತುತ್ತು ಮಾಡಿ ಮುರಿದು ಹಾಕಿ ಅದಕ್ಕೆ ಸಪ್ರೇಟಾಗಿ ಚಟ್ನಿ ಸ್ವಲ್ಪ ಸಕ್ಕರೆನೂ ಹಾಕ್ಕೊಡ್ತೀನಿ. ಯಾಕೆಂದರೆ ಅವ್ನು ಬರೀ ಚಟ್ನಿಯಲ್ಲಿ ತಿನ್ನೋಕ್ಕೆ ಇಷ್ಟಪಡಲ್ಲ. ಇನ್ನು ನಾನು ಸಪ್ರೇಟಾಗಿ ಹಾಕ್ಕೊಂಡೋಗಿ ತಿಂತೀನಿ. ಚೆನ್ನಾಗಿ ಬರ್ತಾಯಿದ್ವು ದೋಸೆ. ಇಲ್ಲಿ ನೋಡ್ಬೋದು ನಾನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ನಿಮಗೇನಾದರೂ ಬರೀ ಗೋಧಿ ದೋಸೆ ಅಥವಾ ಈ ಥರದ ದೋಸೆ ತಿಂದು ಬೇಜಾರಾಗಿದ್ದರೆ ಡಿಫ್ರೆಂಟ್ ದೋಸೆ ಬೇಕು ಅಂದರೆ ಈ ಥರ ಜೋಳದ ದೋಸೆನೂ ಮಾಡಿ ತಿನ್ಬೋದು. ನಿಮಗಿನ್ನೂ ಡೀಟೇಲಾಗಿ ರೆಸಿಪಿ ಬೇಕು ಅಂದರೆ ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಡೀಟೇಲಾಗಿ ನೆಕ್ಸ್ಟ್ ಟೈಮ್ ಮಾಡಿ ತೋರಿಸ್ತೀನಿ. ಇವತ್ತು ನಾನು ಡೀಟೇಲಾಗಿ ತೋರಿಸಿಲ್ಲ, ಹೇಳಿದ್ನೆಲ್ಲ ನನ್ನ ಟ್ರೈಪೋಡ್ ಪ್ರಾಬ್ಲಮಿಂದ ಅದು ಹಿಂಗೆ ಜಾರ್ ಜಾರ್ ಹೋಗೈತೆ, ಅದಕ್ಕೆ ಏನಾರು ಒಂದು ಸೊಲ್ಯೂಷನ್ ಹುಡುಕಬೇಕು. ಇಲ್ಲಿ ನೋಡಿ ದೋಸೆ ನೋಡೋಕ್ಕೆ ಸೇಮ್ ಗೋಧಿ ಹಿಟ್ಟಿನ ದೋಸೆ ಥರನೇ ಕಾಣ್ತತೆ, ಆದರೆ ಅದು ಜೋಳದ ಹಿಟ್ಟಿನ ದೋಸೆ. ಚೆನ್ನಾಗಿತ್ತು, ಟೇಸ್ಟು ಕೂಡ ಚೆನ್ನಾಗಿತ್ತು, ಹೆಲ್ತಿಗೂ ಒಳ್ಳೆಯದು. ಈ ಡಯೆಟ್ ಎಲ್ಲ ಏನಾದ್ರು ಮಾಡೋರು ಇರ್ತಾರಲ್ಲ, ಅವರಿಗೆ ರೊಟ್ಟಿ ಮಾಡ್ಕೊಳಕ್ಕೆ ಬರಲ್ಲ ಅಥವಾ ಬೇ ತಿಂದದ್ದೇ ತಿಂದು ಬೇಜಾರಾಗಿರ್ತತೆ ಅಂಥವ್ರು ಈ ಥರ ದೋಸೆನ ಮಾಡ್ಕೊಂಡು ತಿಂದರು ಚೆನ್ನಾಗಿರ್ತತೆ. ತಿಳಿಸಿ ಕಮೆಂಟಲ್ಲಿ ಹೇಗಿತ್ತು ಹೇಗಿತ್ತು ನೀವು ಮಾಡ್ತೀರಾ ನಿಮ್ಮ ಮನೆ ಕಡೆಗೆ ಅಂತ ಹೇಳಿ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಪಾಪುಗೆ ಸಪ್ರೇಟಾಗಿ ಹಾಕ್ಕೊಟ್ಟಿದ್ದೀನಿ. ನಾನು ಒಬ್ಬನೇ ಟಿ ವಿ ನೋಡ್ತಾ ತಿಂತಾ ಇದ್ದಾನೆ. ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡಿದ್ದೆ, ಅದನ್ನು ಕೂಡ ಇದ್ರ ಜೊತೆ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡಿಸ್ತಾ ಇದ್ದೀವಿ ಅವನಾಗೆ ಅವನು ತಗೊಂಡು ತಿನ್ನೋ ಹಾಗೆ. ಸ್ವಲ್ಪ ದೊಡ್ಡವನಾಗ್ತದನಲ್ಲ, ನೆಕ್ಸ್ಟ್ ಅಂಗನವಾಡಿಗೆಲ್ಲ ಕಳಿಸ್ಬೇಕಾಗತ್ತೆ, ಆವಾಗೆಲ್ಲ ತಿನ್ನೋದು ಕಲೀಲೇಬೇಕು ಅಂತ ಹೇಳಿ ಇವಾಗೆ ಆವಾಗವಾಗ ಹಿಂಗೇನಾದರೂ ಕೊಡ್ತಾ ಇರ್ತೀನಿ, ತಿಂತಿರ್ತಾನೆ. ಆದರೆ ಹೆಚ್ಚಿನ ಅಂಶ ನಾವೇ ಊಟ ಮಾಡಿಸೋದು, ಕೆಲವೊಂದು ಟೈಮ್ ಅಷ್ಟೇ ಈ ಥರ ಎಲ್ಲ ಕೊಡೋದು. ಹೀಗೆ ಹೀಗೆ ಬೆಳಗಿನ ತಿಂಡಿ ಎಲ್ಲ ಆದಮೇಲೆ ನಾನು ನಿಮಗೆ ಸಂಜೆ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ಡೇ ಫುಲ್ ನನ್ನ ಫ್ರೆಂಡ್ ಒಬ್ಬರು ಫೋನ್ ಮಾಡಿದರು, ಅವ್ರ ಜೊತೆ ಮಾತಾಡ್ತಾ ಮನೆ ಕೆಲಸ ಸಿಕ್ಕಾಪಟ್ಟೆ ಇತ್ತು. ಬೆಡ್ಶೀಟು ಎಲ್ಲ ತೊಳೆದು ಹಾಕಿದೆ, ಬಟ್ಟೆ ತೊಳೆದು ಹಾಕಿದೆ, ಬಟ್ ಯಾವುದೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಮಾತಾಡ್ತಾ ಮಾತಾಡ್ತಾ ಕೆಲಸ ಮಾಡಿದೆ. ಇವಾಗ ಸಂಜೆ ಪಾಪುಗೆ ಸ್ನ್ಯಾಕ್ಸ್ನ ಕೊಡ್ತಾಯಿದ್ದೀನಿ, ಅದ್ರ ಅದ್ರ ಜೊತೆ ಅವ್ರ ಅಪ್ಪನಿಗೂ ಕೊಡ್ತಾಯಿದ್ದೀನಿ. ಸ್ನ್ಯಾಕ್ಸ್ ಏನಪ್ಪ ಅಂದರೆ ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ ಇದೇನೆ. ನಾವು ಬಿಸ್ಕೆಟು ಅದು ಮುಂಚಿಂದನೂ ನೀವು ನಮ್ಮ ವೀಡಿಯೋ ನೋಡ್ತಾ ಇದ್ರೆ ಗೊತ್ತಿರ್ತದೆ, ನಾವು ಬಿಸ್ಕೆಟು ಚಾಕ್ಲೇಟ್ ಏನೂ ಕೊಡಲ್ಲ. ಇಲ್ಲಿ ನೋಡಿ ನನ್ನ ಮಗ ಕಾಯ್ತಾ ಇದ್ದ, ಎಷ್ಟು ಖುಷಿ ಅಂತೀರ ಅವನಿಗೆ.
ಸಿಕ್ಕಾಪಟ್ಟೆ ಖುಷಿಪಟ್ಟು ತಿಂತಾನೆ. ಬಸ್ಟ್ ಫಸ್ಟ್ ಹತ್ಕೊಂಡು ಹತ್ಕೊಂಡು ಈ ಪಿಸ್ತಾ ಗೋಡಂಬಿ ಎಲ್ಲ ತಿಂತಾನೆ. ವಾಲ್ನಟ್ ಮತ್ತು ದ್ರಾಕ್ಷಿನ ಲಾಸ್ಟಿಗೆ ಉಳಿಸ್ಕೊಂಬಿಡ್ತಾನೆ. ಅದು ಅವನಿಗೆ ಅಷ್ಟು ಇಷ್ಟ ಆಗಲ್ಲ, ಫಸ್ಟ್ ಇಷ್ಟ ಆಗಿದ್ದೆಲ್ಲ ತಿಂದ್ಬಿಡ್ತಾನೆ. ಇಲ್ಲಿ ನೋಡಿ ಅವ್ರ ಅಪ್ಪನಿಗೂ ಕೊಡ್ತಾಯಿದ್ದೀನಿ. ನಾನು ಅಷ್ಟು ಇಷ್ಟಪಡಲ್ಲ. ನಾನು ನೆಲ್ಲಿಕಾಯಿ ಒಂದು ಒಣಗಿದ ನೆಲ್ಲಿಕಾಯಿ ಅದನ್ನು ಕೂಡ ಡ್ರೈ ಫ್ರೂಟ್ಸಲ್ಲಿ ತಂದಿದ್ದರು, ಅದನ್ನು ನಾನು ಒಂದು ಪೀಸ್ನ ತಿಂದೆ ಅಷ್ಟೇ. ಇಲ್ಲಿ ನಮ್ಮ ಪಾಪದ ಪುಪ್ಪರಮ್ಮ ಪುಪ್ಪರಮ್ಮ ಅಂತಿದ್ದ, ಅವನಿಗೆ ಸೂಪರ್ ಅಂತ ಹೇಳಕ್ಕೆ ಬರಲ್ಲ, ಪುಪ್ಪರ್ ಅಂತಾನೆ. ಹಾಗೆ ಅದನ್ನ ವಾಯ್ಸ್ ಹಾಕೋಣ ಅಂದರೆ ಆ ಟಿ ವಿದು ಬೇರೆ ವಾಯ್ಸ್ ಬರ್ತಾಯಿತ್ತು, ಹಂಗೆ ಹಾಕಿಲ್ಲ. ನೆಕ್ಸ್ಟ್ ಟೈಮ್ ನಿಜ ನನ್ನ ಮಗನ ಹತ್ರ ಚೆನ್ನಾಗಿ ಮಾತಾಡಿಸಿ ನಿಮಗೆ ವೀಡಿಯೋದಲ್ಲಿ ಹಾಕ್ತೀನಿ. ಅದಾದ ನಂತರ ನಾನು ಸ್ವಲ್ಪ ಹೊರಗೆ ಹೋಗೋಣ, ಮನೇಲೇ ಇದ್ದಿದ್ದು ಬೇಜಾರಾಯ್ತು ಅಂತ ಹೇಳಿ ಬಂದೆ. ನೋಡಿ ವಾತಾವರಣ ಹೇಗಿದೆ ಅಂತ ಸ್ವಲ್ಪ ಸೂಪರ್ ಮಾರ್ಕೆಟ್ ಕಡೆ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೆ. ಇಲ್ಲಂತೂ ಮಳೆ, ಬೆಳಗ್ಗೆ ತೋರಿಸ್ದೆ ಮಳೆ ಇರಲಿಲ್ಲ ಅಂತ, ಬಟ್ ಮಧ್ಯಾಹ್ನ ಮೇಲೆ ಚೆನ್ನಾಗಿ ಮಳೆ ಬಂತು. ಸಂಜೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಮೇಯ್ನ್ ರೋಡ್ ಅದು ಕೊಪ್ಪದ್ದು, ಬಾಲ್ಗಡಿಯಿಂದ ಕೊಪ್ಪಕ್ಕೆ ಹೋಗೋ ಅಂಥದ್ದು. ಅಲ್ಲಿಗೆ ಎಷ್ಟು ಚೆನ್ನಾಗಿ ವ್ಯೂ ಐತೆ ವ್ಯೂ ಐತೆ ಅಂತೀರ ಸ್ನೇಹಿತರೆ. ಆ ಗುಡ್ಡದ್ದು ಸಖತ್ತಾಗಿ ಕಾಣಿಸ್ತಾ ಇತ್ತು. ಹಾಗೆ ಒಂದು ಸಣ್ಣ ವೀಡಿಯೋ ಮಾಡ್ಕೊಂಡೆ, ಹಾಗೆ ಮಾತಾಡ್ತಾ ಹೋಗೋಣ ಅಂತೇಳಿ ಏನೋ ಮಾತಾಡ್ತಿದ್ದೀನಿ, ಬಟ್ ತುಂಬ ಗಾಡಿಗಳು ಓಡಾಡ್ತಾ ಇದ್ದಿದ್ದ ಕಾರಣ ಏನೂ ಸರಿಯಾಗಿ ಕೇಳಿಸಿಲ್ಲ. ಇಲ್ಲಿ ನೋಡ್ಬೋದು ಎಷ್ಟು ಮಳೆ ಇದೆ, ಹೆಂಗೆ ಕಾಣಿಸ್ತಾ ಇದೆ ಅಂತ. ಅದರಲ್ಲಿ ಎಷ್ಟೊಂದು ಗಾಡಿಗಳೆಲ್ಲ ಓಡಾಡ್ತಾ ಇದ್ದಾರೆ. ಅದಲ್ಲದೆ ಮಕ್ಕಳು ಕಾಲೇಜು ಸ್ಕೂಲೆಲ್ಲ ಬಿಟ್ಟಿದ್ರಿಂದ ಮಕ್ಕಳು ಕೂಡ ಮನೆಗೆಲ್ಲ ಹೋಗ್ತಾಯಿದ್ರು. ಅವ್ರು ಈ ಅಕ್ಕ ಏನು ಈ ಥರ ಫೋನ್ ಹಿಡ್ಕೊಂಡತ್ತೆ ಅಂತ ಹೇಳಿ ಅಂದ್ಕೊಳ್ತಾ ಇದ್ರೇನೋ. ಹೀಗೆ ನಮ್ಮ ಕಡೆ ವಾತಾವರಣ ಸದ್ಯಕ್ಕೆ ಹಿಂಗಿದೆ. ನಾನು ಯಾಕೆ ಇಷ್ಟು ದಿನ ವೀಡಿಯೋ ಹಾಕಿರಲಿಲ್ಲ ಏನು ಅನ್ನೋ ಕಾರಣ ಎಲ್ಲ ತಿಳಿಸಿದ್ದೀನಿ. ಇನ್ನು ವೀಡಿಯೋ ಹೇಗಿತ್ತು ಅಂತ ಹೇಳಿ ನನಗೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much ನಿಮ್ಮ ಸಬ್ಸ್ಕ್ರೈಬ್ ಮಾಡಿರೋದಕ್ಕೆ. ಇನ್ನು ಮುಂದೆ ಬರೋಂಥ ವೀಡಿಯೋಗಳನ್ನ ಒಳ್ಳೊಳ್ಳೆ ವೀಡಿಯೋನ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ, ಒಳ್ಳೊಳ್ಳೆ ಕಂಟೆಂಟ್ನ ಕೊಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ. ಹೋಗಿ ಬರ್ತೀನಿ ಸ್ನೇಹಿತರೆ, ಸಿಗೋಣ ಮುಂದಿನ ವೀಡಿಯೋದೊಂದಿಗೆ. ಇವತ್ತಿನ ಒಂದು ವಿಡಿಯೋ ಸಣ್ಣ ಒಂದು ಇನ್ಫಾರ್ಮೇಷನ್ ವಿಡಿಯೋ, ನಾನು ಯಾಕೆ ವೀಡಿಯೋ ಹಾಕ್ತಾ ಇದ್ದಿಲ್ಲ ಅನ್ನೋ ಕಾರಣಕ್ಕಾಗಿತ್ತಷ್ಟೇ. ನೆಕ್ಸ್ಟ್ ಬರೋಂಥ ವಿಡಿಯೋಗಳಲ್ಲಿ ಒಳ್ಳೊಳ್ಳೆ ಕಂಟೆಂಟ್ನ ತರ್ತೀನಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.